Hi friends, welcome back to my channel. ಇವತ್ತು ನಮ್ಮ ಊರಿನಲ್ಲಿ ಯಕ್ಷಗಾನ, ಶ್ರೀ ಕ್ಷೇತ್ರ ಕಟೀಲು ಮೇಳದವರಿಂದ ಯಕ್ಷಗಾನ. ಅಂದರೆ ಮಾರ್ಚ್ ಒಂದಕ್ಕೆ ಪ್ರತಿ ವರ್ಷ ಕೂಡ ಇಲ್ಲಿ ಯಕ್ಷಗಾನ ಆಡಿ ಆಗ್ತದೆ. ಹಾಗಾಗಿ ಇವತ್ತು ಯಕ್ಷಗಾನದ ಬಸ್ ಬೆಳಗ್ಗೆ ಬೆಳಗ್ಗೆ ಬಂದಿದೆ ನೋಡಿ. ಇದು ನಮ್ಮ ಮನೆ ಹತ್ರ ಹೋಗ್ತಾ ಉಂಟು ಈಗ ನೋಡಿ. ಕೆಳಗಡೆ ತೋಟ ಉಂಟಲ್ಲ ನೋಡಿ, ಅಲ್ಲಿ ಕೆಳಗೆ ದೈವಸ್ಥಾನ ನಿಮಗೆ ಯಾವಾಗಲೂ ನಾನು ತೋರಿಸ್ತೇನೆ. ಅದರ ಪಕ್ಕದ ಗದ್ದೆಯಲ್ಲಿ ಯಕ್ಷಗಾನ ಆಗೋದು, ಅದು ಯಕ್ಷಗಾನ ಆಗುವಂತಹ ಗದ್ದೆ.
ಆಯ್ಜೆ ಅವು ದೊಡ್ಡಮ್ಮ ಮಾತ್ರ.
ಮಧ್ಯಾಹ್ನ ಇಲ್ಲಿ ಭಟ್ರ ಮನೆಯಲ್ಲಿ ಪೂಜೆ ಆಗ್ತದೆ ದೇವರಿಗೆ. ಕೇಳ್ತಾ ಇರ್ಬೋದು ನಿಮಗೆ ಗಂಟೆ ಸೌಂಡು. ಪೂಜೆ ಆದ ನಂತರ ಚೌಕಿಗೆ ದೇವರು ಬರ್ತಾರೆ. ಈಗ ಯಕ್ಷಗಾನ ಬೇಗ ಶುರುವಾಗುದಲ್ಲ, ಹಾಗಾಗಿ ಐದುವರೆ ಐದು ಐದು ನಲ್ವತ್ತಾಗಿದೆ. ನಾವು ಚೌಕಿಗೆ ಪೂಜೆಗೆ ಹೋಗ್ತಾ ಇದ್ದೇವೆ. ಮೊದಲೆಲ್ಲ ಹತ್ತು ಗಂಟೆ ನಂತರ ಪೂಜೆ ಆಗಿ ಯಕ್ಷಗಾನ ಸ್ಟಾರ್ಟ್ ಆಗ್ತಿತ್ತು, ಈಗ ಬೇಗನೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾವು ಪೂಜೆಗೆ ಹೊರಟಿದ್ದೇವೆ. ಪೂಜೆಗೆ ಬಂದವರು ಮತ್ತೆ ನಾವು ಸ್ವಲ್ಪ ಯಕ್ಷಗಾನ ನೋಡಿ ಮನೆಗೆ ವಾಪಸ್ ಹೋಗುದು. ವಾಪಸ್ ಪೂಜೆ ಆದ ತಕ್ಷಣ ಮನೆಗೆ ಬರುವುದಿಲ್ಲ, ಪೂಜೆ ಆದ ತಕ್ಷಣವೇ ಯಕ್ಷಗಾನ ಶುರು ಆಗ್ತದಲ್ಲ, ಹಾಗೆ ಅಲ್ಲೇ ಕೂತ್ಕೊಂಡು ನೋಡುದು ಯಕ್ಷಗಾನ. ಇಲ್ಲಿ ನೋಡಿ, ಇಲ್ಲಿ ಶೂ ಯಕ್ಷಿತ ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ಇದು ನಮ್ದು ಇಲ್ಲಿ ಪಕ್ಕದ ಮನೆಯವ್ರದ್ದು ಗಾರ್ಡನು. ತುಂಬ ಬಗೆ ಬಗೆಯ ಹೂಗಳು ಉಂಟಿಲ್ಲಿ, ನೋಡಲಿಕ್ಕೆ ಖುಷಿ ಆಗ್ತದೆ. ಹಾಗಾಗಿ ಒಂದು ಸಣ್ಣದೊಂದು ಕ್ಲಿಪ್ಪಿಂಗ್ ತಗೊಂಡು ಹಾಕಿದ್ದೇನೆ ಇಲ್ಲಿ. ಇವರೆಲ್ಲ ಯಕ್ಷಗಾನಕ್ಕೆ ಹೊರಟು ಬಂದಿದ್ದಾರೆ. ಇವರು ನಮ್ಮ ಮೇಲೆ ಮನೆಯವರು. ಇದು ನಮ್ಮ ಊರಿದ್ದು ದೈವಸ್ಥಾನ. ಇದರ ಪಕ್ಕದಲ್ಲಿರುವಂತಹ ಗದ್ದೆಯಲ್ಲಿ ಯಕ್ಷಗಾನ ನಡೆಯುವುದು. ವರ್ಷ ಕೂಡ ಅಲ್ಲೇ ಯಕ್ಷಗಾನ ಆಗುದು ನೋಡಿ, ಇಲ್ಲೇ ಪಕ್ಕದಲ್ಲಿ. ಇದು ಉಂಟಲ್ಲ ಹಲಸಿನಕಾಯಿ ತುಂಬ ಆಗಿದೆ ನೋಡಿ ಈ ಮರದಲ್ಲಿ. ನಾವು ಇದಕ್ಕೆ ಕಲ್ಲಿಗೆ ಅಂತ ಹೇಳ್ತೇವೆ. ಇದರದ್ದು ಪಲ್ಯ ಮಾಡ್ತೇವೆ, ಒಳ್ಳೆ ಟೇಸ್ಟ್ ಇರ್ತದೆ. ಈಗ ಊರಲ್ಲಿ ಎಲ್ಲ ಫಂಕ್ಷನಲ್ಲೆಲ್ಲ ಊಟ ಇರ್ತದಲ್ಲ, ಅನ್ನದಾನ, ಅಲ್ಲಿ ಪ್ರತಿ ಕಡೆ ಅದು ಕಲ್ಲಿಗೆ ಅಂತ ಹೇಳಿ ಅದೇ ಹಲಸಿನಕಾಯಿ ಮತ್ತು ಕಡಲೆ ಅದು ಇರ್ತದೆ ನೋಡಿ. ರಂಗಸ್ಥಳ ರೆಡಿ ಆಗ್ತಾ ಉಂಟು. ಇಲ್ಲಿ ಚೌಕಿ, ಇಲ್ಲಿ ಈಗ ಚೌಕಿ ಪೂಜೆ ಆಗ್ಬೇಕಷ್ಟೇ ನೋಡಿ. ಯಕ್ಷಗಾನ ಕಲಾವಿದರು ರೆಡಿ ಆಗ್ತಾ ಇದ್ದಾರೆ.
ಇಂಚಿ ಬಲ್ದಿಜೆನ ತೋಜುಂಡು.
ಈ ಮಹಿಯೊಳಗಿಂತ ಪುರುಷನುಳ್ಳನೆ ಕಾಂತೆ.
ನಿಲ್ಲು.
ನಿಲ್ಲಿ.
ಅಲ್ಲ, ನಿನಗೆ ಹೋಗಲಿಕ್ಕೆ ದಾರಿ ಕಾಣಲಿಲ್ಲ.
ಯಾಕೆ?
ಅಲ್ಲ, ಬಂದದ್ದು ಯಾವ ದಾರಿ ಅಂತ ಗೊತ್ತಾಗ್ಲಿಲ್ಲ.
ಹೇಗೆ?
ಹೋಗುವ ದಾರಿ ಯಾವುದು?
ಬಿಸಿಯಲ್ಲಿ ಏನೆಲ್ಲ ಆಗ್ತದೆ ನನಗೆ ಗೊತ್ತಾಗ್ತಾ ಇಲ್ಲ.
ಹುಡುಗಾಟ
ಏ!
ಅಲ್ಲ, ಬಿಸಿ ಯಾಕೆ?
ಹುಡುಗಾಟ.
ಬಿಸಿ ಯಾಕೆ?
ಬಿಸಿ ಯಾಕೆ? ನಿಮ್ಮನ್ನು ಕಂಡಾಗಲೇ ಬಿಸಿ ಆಗ್ತದೆ.
ಆ ನಮ್ಮನ್ನು ನೋಡಿದ
ಆ, ನಿಲ್ಲಿ
ಇಲ್ಲಿ
ನಿಂತಿದ್ದೇವೆ.
ನಿಲ್ಲಿ, ಅಲ್ಲೇ ನಿಲ್ಲಿ. ಹ್ಮ್ ಎಲ್ಲಿ ಪೋಖ್ರಿ?
ಎಂತದ್ದು?
ಎಲ್ಲಿ ಪೋಖ್ರಿ?
ಅಲ್ಲ, ಶಬ್ದ ಅರ್ಥ ನನಗೆ ಅರ್ಥ ಆಗುದು.
ಹ? ಯಾಕೆ?
ಎಲ್ಲಿ ಹೋಗಿ
ಹಾ, ಆದ್ರಿಂದ ನಿಮ್ಮಲ್ಲಿ ಕರ್ತಾ ಇದ್ದೇನೆ.
ನೀನು?
ಹಾ?
ಇಲ್ಲಿಯ
ಆರು ಮೂರಕ್ಕೆ ನಾನೇ ಜನ. ಏ, ಏ ಕಾವಲು ಭಟರು.
ಕಾವಲು ಭಟ, ಕಾವಲುಗಾರ
ಏ ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು.
ಆಗಲಿಯ ಸಂದೇಶ ಛಲ.
ಏ ವಿಷಯ ಹೌದು, ಆದ್ರೆ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.
ನಿನ್ನೆ ರಾತ್ರಿ ಯಕ್ಷಗಾನದ್ದು ಗೌಜಿ ಆಯಿತು. ಇವತ್ತು ಮರುದಿನ ಬೆಳಗ್ಗೆ ಇವತ್ತು ಯಕ್ಷಿತಂದು ಅಪ್ಪನ ಮನೆಯಲ್ಲಿ ಕುಟುಂಬದ ಮನೆ ಒಕ್ಕಲು, ಅಂದರೆ ತರವಾಡು ಮನೆ ಅಂತ ಹೇಳ್ತಾರಲ್ವ, ದೈವ ದೇವರಿರುವಂಥ ಕುಟುಂಬದ ದೈವ ದೇವರಿರುವಂತಹ ಮನೆಯ ಒಕ್ಕಲು. ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೇನೆ ಯಕ್ಷಿತನವರೊಟ್ಟಿಗೆ. ಯಕ್ಷಿತನವರೀಗ ಬರ್ತಾರೆ, ಅವ್ರ ಜೊತೆ ನಾನು ಕೂಡ ಹೋಗ್ತಾ ಇದ್ದೇನೆ. ಮೋಕ್ಷಂದು ಅತ್ತೆ ಮಾವ ಮತ್ತು ಮೋಕ್ಷಂದು ಹಸ್ಬೆಂಡ್ ಕೂಡ ಬಂದಿದ್ದರು. ಹಾಗಾಗಿ ನಾವು ಮೊದಲು ಪೊಳಲಿಗೆ ಹೋದ್ವಿ ದೇವಸ್ಥಾನಕ್ಕೆ. ಅಂದರೆ ಇಲ್ಲಿ ಶತಚಂಡಿಕೆ ಯಾಗದ್ದು ಕಾರ್ಯಕ್ರಮ ಎಲ್ಲ ಉಂಟಲ್ಲ, ಹಾಗಾಗಿ ಪೊಳಲಿಗೆ ಹೋಗಿ ಹೋಗುವ ಅಂತೇಳಿ ಬೆಳ್ಳಿ ರಥ ಮತ್ತು ಹೀಗೆ ಇನ್ನೊಂದು ರಥ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ದೊಡ್ಡ ರಥ ಮತ್ತು ಬೆಳ್ಳಿ ರಥ ನೋಡಿ, ದೊಡ್ಡ ರಥ ಅಲ್ಲಿ ರೆಡಿಯಾಗಿದೆ, ಈ ಕಡೆ ಬೆಳ್ಳಿ ರಥ ರೆಡಿಯಾಗಿದೆ.
ಎಡಬಲಲ್ಲಿ ನನ್ನೊಂಜಿ ತುಪ್ಪ ಮೂಲೊಂಜಿ ಶಾಮಿಂದ.
ಇದನ್ನೆಲ್ಲ ನೋಡಿಕೊಂಡು ಫಲಹಾರ ಇತ್ತು. ಈಗ ಬೆಳಗ್ಗೆ ಬೇಗ ಫಲಹಾರ ಇರ್ತದೆ, ಮಧ್ಯಾಹ್ನ ಅನ್ನದಾನ ಇರ್ತದೆ, ಆಮೇಲೆ ಸಂಜೆ ಫಲಹಾರ ಇರ್ತದೆ ಸಂಜೆ ತನಕ. ಈಗೆಲ್ಲ ವ್ಯವಸ್ಥೆ ಉಂಟು. ಶತಚಂಡಿಕ ಯಾಗ ಮತ್ತು ಮತ್ತು ದೊಡ್ಡ ರಂಗ ಪೂಜೆ ಉಂಟು. ಶತಚಂಡಿಕ ಇರೋದು ಐದನೇ ತಾರೀಕಿಗೆ, ದೊಡ್ಡ ರಂಗ ಪೂಜೆ ಇರೋದು ಆರನೇ ತಾರೀಕಿಗೆ. ನೋಡಿ, ಇದು ದೊಡ್ಡ ರಥ. ಇದು ಇದಿರ್ತದಲ್ಲ ಏಪ್ರಿಲ್ ಹತ್ತಕ್ಕೆ ಅಥವಾ ಹನ್ನೊಂದಕ್ಕೆ ರಥ ರಥೋತ್ಸವ ಇರ್ತದೆ, ಅವತ್ತು ಈ ತೇರನ್ನು ಎಳಿತಾರೆ. ಹಾಗಾಗಿ ಹಾಗೆಯೇ ಈಗ ಶತ ಇದು ಶತಚಂಡಿಕ ಯಾಗ ಉಂಟಲ್ಲ, ಅದರ ಲೆಕ್ಕದಲ್ಲಿ ಇರಬೇಕು. ರಥ ತೇರು ರೆಡಿ ಆಗ್ತಾ ಉಂಟು ನೋಡಿ. ಎಲ್ಲ ಸಾಮಿಯಾನೆಲ್ಲ ಹಾಕಿದ್ದಾರೆ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಕಡೆ.
ಆ ಮುರಾಣಿ ಮದಿಮೆ ಆಣದ ಅಂದಂದು ಗಂಟೆ
ಜನ ಕೂಡ ಹಾಗೇನೆ ಬರ್ತಾ ಇದ್ದಾರೆ. ನಾಡಿದ್ದು ಜ ರಶ್ ಜಾಸ್ತಿ ಇರ್ಬೋದು ಐದು ಮತ್ತು ಆರಕ್ಕೆ. ನೋಡಿ, ದೇವಸ್ಥಾನದ ಹೊರಾಂಗಣದಲ್ಲಿ ಯಾಗಕ್ಕೆ ಎಲ್ಲ ಮಂಟಪ ಎಲ್ಲ ರೆಡಿ ಆಗ್ತಾ ಉಂಟು ಆಚೆ ಸೈಡಲ್ಲಿ.
ಅತ್ತಿದ ಪೆದುದೇರಾ ಪೆದುದೇರಾ ಪೆದುದೇರಾ
ನೋಡಿ, ಅಲ್ಲಿ ಸಿಮೆಂಟಿನೆಲ್ಲ ಹೊಸತು ಕಟ್ಟಿದ್ದಾರೆ, ಹೊಸತು ಯಾಗ ಮಂಟಪ ರೆಡಿ ಆಗ್ತಾ ಉಂಟು. ಅದು ಶತಚಂಡಿಕ ಯಾಗಕ್ಕೆ ನೋಡಿ ಈ ಕಡೆ.
ನೋಡ್ಬೋದು, ಶಾಂಪಲ್ ನೋಡ್ಬೋದು, ಗೋಧಿದು ರಾಗಿದು.
ನೋಡಿ, ಇಲ್ಲಿ ಸಾಮಿಯಾನ ಹಾಕಿದಾರಲ್ವಾ, ಇಲ್ಲಿ ಉಪಹಾರ ಮತ್ತು ಅನ್ನದಾನದ ಸೇವೆ ಇಲ್ಲಿ ನಿರಂತರವಾಗಿ ನಡೀತಾ ಇರ್ತದೆ. ಈಚೆ ಸೈಡಲ್ಲಿ ಇದು ಇದು ಚೆಂಡಿನ ಗದ್ದೆ ಅಂತ ಹೇಳ್ತೇವೆ, ಅಲ್ಲಿ ಅಲ್ಲಿ ಮಾಡಿದ್ದಾರೆ ವ್ಯವಸ್ಥೆ. ಈ ಶತಚಂಡಿಕ ಯಾಗ ಉಂಟಲ್ಲ, ನೂರ ಐದು ವರ್ಷದ ನಂತರ ಆಗ್ತಾ ಇರೋದು. ಯಾರಿಗೆಲ್ಲ ಬರಲಿಕ್ಕೆ ಸಾಧ್ಯ ಉಂಟು ಬನ್ನಿ. ಮಾರ್ಚ್ ಐದು ಬುಧವಾರ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಪೂಜೆ ಉಂಟು. ನಾವೀಗ ಇಲ್ಲಿ ಬಂದು ಮುಟ್ಟಿದ್ವಿ. ಇದು ರೋಡು ನೋಡಿ ಅಂತೆ ಡೌನ್ ಥರ ಉಂಟು, ಮೇಲ್ಗಡೆಯಿಂದ ನೂಕಿದ್ರೆ ಕೆಳಗಡೆ ಹೋಗಿ ಬೀಳ್ಬೋದು ನೋಡಿ. ಇದೇ ತರವಾಡು ಮನೆ, ಯಕ್ಷಿತನ ತಂದೆಯವರ ತರವಾಡು ಮನೆ, ಕುಟುಂಬಸ್ಥರ ಮನೆ. ಇದ್ರದ್ದು ಗೃಹ ಪ್ರವೇಶ ಇತ್ತು ಇವತ್ತು, ಹಾಗಾಗಿ ನಾವಿಲ್ಲಿಗೆ ಬಂದಿರೋದು.
ಇಲ್ಲಿ ಭಜನೆ ಕಾರ್ಯಕ್ರಮ ಆಗ್ತಾ ಇತ್ತು. ಆಮೇಲೆ ನಾವಿಲ್ಲಿ ಊಟಕ್ಕೆ ಬಂದ್ವಿ. ಊಟ ಆದ ನಂತರ ನಾವಿಲ್ಲಿಂದ ಹೊರಟ್ವಿ. ನೋಡಿ, ಇಲ್ಲಿ ಪಕ್ಕದಲ್ಲಿ ಉಂಟಲ್ಲ ಮಾವಿನ ಮರ ಇತ್ತು, ಅದರಲ್ಲಿ ತುಂಬಾನೇ ಮಾವಿನ ಮಿಡಿಯಾಗಿತ್ತು. ಆ ಮಾವಿನ ಮಿಡಿದೊಂದು ಪರಿಮಳ ಬರ್ತದೆ ಆಯ್ತಾ, ಅದು ಸೊನೆ ಸೊನೆ ಪರಿಮಳ. ಅದು ಆ ಪರಿಮಳ ಬರುವಾಗ ಉಪ್ಪಿನಕಾಯಿ ಮಾಡಿ ತಿನ್ನುವ ಅಂತ ಹೇಳಿ ಆಗ್ತದೆ. ಆಮೇಲೆ ಇಲ್ಲಿಂದ ಕೂಡ ನಾವು ಇನ್ನು ಹೊರಟ್ವಿ ಮನೆ ಕಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.